ಈ ಪೊಲ್ಯೂಷನ್ನ ಮಧ್ಯೆ ಅಥವಾ ಈ ಸ್ಟ್ರೆಸ್ನ ಮಧ್ಯೆ ನಮ್ಮ ಕೂದಲ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಒಂದು ದೊಡ್ಡ ಚಾಲೆಂಜಿಂಗ್ ಆದ ಟಾಸ್ಕ್ ಅಂತಾನೆ ಹೇಳ್ಬಹುದು. ಸೊ ನಾವು ನಾರ್ಮಲ್ ಆಗಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಒಂದು ಹೇರ್ ಮಾಸ್ಕ್ ಅನ್ನ ಯಾವ ರೀತಿ ಮಾಡ್ಕೊಳ್ಬಹುದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಅಂತ ನೋಡೋಣ ಬನ್ನಿ. ಹೇರ್ ಮಾಸ್ಕ್ ತಯಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ವೈಟ್ ರೈಸ್, ಕೊಬ್ಬರಿ ಎಣ್ಣೆ, ಆಲೋವೆರಾ ಜೆಲ್, ಮೊಸರು. ನೋಡಿದ್ರಲ್ಲ ವೀಕ್ಷಕರೇ, ಹೇರ್ ಮಾಸ್ಕ್ ತಯಾರಿಸೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ವೈಟ್ ರೈಸನ್ನು ಹಾಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲೂ ವೈಟ್ ರೈಸ್ ಮಾಡೇ ಮಾಡ್ತೀರಾ ಪ್ರತಿನಿತ್ಯ. ಸೊ ಅದೇ ವೈಟ್ ರೈಸನ್ನು, ಅಂದರೆ ಬಿಳಿ ಅನ್ನವನ್ನು ನೀವು ಒಂದು 4 ಸ್ಪೂನ್ ಇದ್ರೆ ಸಾಕು. ಸೊ ಈ ಮಾಸ್ಕನ್ನು ನೀವು ಮಾಡ್ಕೊಳ್ಬಹುದು. ಸೊ 4 ಸ್ಪೂನ್ ವೈಟ್ ರೈಸನ್ನು ನಾನೀಗ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಸೊ ವೈಟ್ ರೈಸ್ ಹಾಕಾದ್ಮೇಲೆ 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ವೈಟ್ ರೈಸ್ ಯಾಕಪ್ಪ ಆ್ಯಡ್ ಮಾಡಿದೆ ಅಂತಂದರೆ, ವೈಟ್ ರೈಸು ನಮ್ಮ ಡ್ಯಾಂಡ್ರಫ್ ಏನೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ ನಮ್ಮ ಕೂದಲಲ್ಲಿ, ಸೊ ಆ ಡ್ಯಾಂಡ್ರಫನ್ನು ಕಂಪ್ಲೀಟ್ ಆಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಕೂದಲ ವಾಲ್ಯೂಮನ್ನು ಹೆಚ್ಚು ಮಾಡುತ್ತೆ. ಅಂತಂದರೆ ಇವಾಗ ನಮ್ಮ ಕೂದಲು ತುಂಬ ತೆಳುವು ಇರುತ್ತೆ, ಸೊ ಅದನ್ನು ದಪ್ಪ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ವೈಟ್ ರೈಸ್ ಅಂತಲೇ ಹೇಳ್ಬೋದು. ಈಗ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ 4 ಸ್ಪೂನ್, ಒಂದು 2ರಿಂದ 3 ಸ್ಪೂನ್ ಇದ್ರೂ ಓಕೆ. ಸೊ ಕೊಬ್ಬರಿ ಎಣ್ಣೆ ನಾರ್ಮಲ್ ಆಗಿ ಎಲ್ಲರೂ ಅದನ್ನೇ ಹಚ್ಚೋದು ಅಂತಲೇ ಹೇಳ್ಬೋದು. ಸೊ ಕೊಬ್ಬರಿ ಎಣ್ಣೆ ನಮ್ಮ ಕೂದಲು ತುಂಬ ರಿಫ್ರೆಶ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಕಂಡೀಷನಿಂಗ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ, ತುಂಬಾನೇ ಒಳ್ಳೆಯದು ನಮ್ಮ ಕೂದಲ ಆರೋಗ್ಯಕ್ಕೆ ಅಂತ ಹೇಳ್ಬಹುದು. ಸೊ ಇದಕ್ಕೆ ನಾನೀಗ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆಲೋವೆರಾ ಜೆಲ್ ಏನಕ್ಕಪ್ಪ ಅಂತಂದರೆ ಇದು ನಮ್ಮ ಕೂದಲಿಗೆ ಶೈನನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ, ತುಂಬ ಲೆಂತಿ ಆಗಿ ತುಂಬ ಶೈನಿ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ತುಂಬಾ ವಿಟಮಿನ್ಸ್ ಇರೋದ್ರಿಂದ ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಫೈನಲ್ ಆಗಿ ನಾನೀಗ ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮೊಸರು ಯಾಕಪ್ಪ ಅಂತಂದರೆ ಮೊಸರಿಗಿಂತ ಹೆಚ್ಚು ಬೆಸ್ಟ್ ಕಂಡೀಷ್ನರ್ ಯಾವುದೂ ಇಲ್ಲ ನಮ್ಮ ಕೂದಲಿಗೆ ಅಂತಲೇ ಹೇಳ್ಬೋದು. ಕಂಡೀಷ್ನರ್ ಏನೆಲ್ಲ ಕೆಲಸ ಮಾಡುತ್ತಲ್ಲ, ಸೊ ಅದರ ಡಬಲ್ ಕೆಲಸವನ್ನು ಮೊಸರು ಮಾಡುತ್ತೆ. ನೀವು ನಾರ್ಮಲ್ ಆಗಿ ಬರೀ ಮೊಸರನ್ನ ನಿಮ್ಮ ಕೂದಲಿಗೆ ಹಚ್ಚಿ ನೀವು ವಾಶ್ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ, ತುಂಬಾ ಸಿಲ್ಕಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಪ್ಯಾಕ್ಗೆ ನಾನು ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲವನ್ನ ಹಾಕಿ ನಾವಿವಾಗ ಕಂಪ್ಲೀಟ್ ಆಗಿ ಪೇಸ್ಟ್ ಆಗೋ ರೀತಿ, ಒಂದು ಸ್ಮೂತ್ ಬ್ಯಾಟರ್ ಆಗೋ ರೀತಿ ನಾವಿವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಮಿಕ್ಸಿ ಆಗಿದೆ, ಈಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಸೊ ಈ ರೀತಿಯಾದ ಒಂದು ಪೇಸ್ಟ್ ಅಥವಾ ಮಿಕ್ಸ್ಚರ್ ನಮಗೆ ರೆಡಿ ಆಗಿದೆ ಒಂದು ಪ್ಯಾಕ್ನ ರೀತಿ. ಸೊ ಈ ಪ್ಯಾಕನ್ನು ನಾವು ಯಾವ ರೀತಿ ಹಚ್ಚೋದು ಅಂತಂದ್ರೆ, ಈ ಪ್ಯಾಕನ್ನು ನೀವು ಕೂದಲಿಗೆ ಕಂಪ್ಲೀಟ್ ಆಗಿ ಹಚ್ಚಿ ಒಂದು ಅರ್ಧ ಗಂಟೆ ನೀವು ಒಂದು ಯಾವ್ದಾದ್ರು ಒಂದು ಕ್ಯಾಪ್ ಅಥವಾ ಕವರ್ ಏನಾದರೂ ಇದ್ರೆ ಪ್ಯಾಕ್ ಮಾಡಿ ನೀವು ಬಿಟ್ಬಿಡಿ. ಸೊ ಬಿಟ್ಟು ನೀವು ನಂತರ ಹೇರ್ ವಾಶ್ ಮಾಡೋದ್ರಿಂದ ನಿಮಗೆ ಯಾವುದೆಲ್ಲ ರೀತಿಯ ಡ್ಯಾಂಡ್ರಫ್ ಆಗಿರ್ಬೋದು, ಏರ್ ಫಾಲ್ ಆಗಿರ್ಬೋದು, ನಮ್ಮ ಕೂದಲು ತುಂಬ ಕಂಡೀಷನಿಂಗ್ ಆಗಿರಬೇಕು, ಸಾಫ್ಟ್ ಆಗಿರಬೇಕು, ಶೈನಿ ಆಗಿರಬೇಕು ಅಂತ ಅನ್ನೋರು, ಮತ್ತೆ ತುಂಬ ಕೂದಲು ಉದುರುತ್ತಾ ಇದೆ ಅನ್ನೋರು, ಈ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಒಂದರಲ್ಲೇ ಸೊಲ್ಯೂಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, because ನಾವಿಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸನ್ನು ಬಳಸಿಲ್ಲ. ಆ್ಯಂಡ್ ಆಲೋವೆರಾ ಜೆಲ್ ನೀವು ಪಾಟಲ್ಲಿ ಇರುವಂಥದ್ದನ್ನೇ ನೀವು ಯೂಸ್ ಮಾಡಬಹುದು. ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲದೆ ಇರುವಂಥದ್ದು ಆರ್ಗ್ಯಾನಿಕ್ ಆದ ಆಲೋವೆರಾ ಜೆಲ್ಲನ್ನು ಕೂಡ ನೀವು ಯೂಸ್ ಮಾಡಬಹುದು. ಸೊ 100% ರಿಸಲ್ಟ್ ಕೊಡುತ್ತೆ. ಯಾವುದೇ ರೆಮಿಡಿಯನ್ನು ನೀವು ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ 100% ರಿಸಲ್ಟ್ ಸಿಗಬೇಕು ಅಂತಂದರೆ ಕನ್ಸಿಸ್ಟೆನ್ಸಿ ಮತ್ತು ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಅಥವಾ ಎರಡು ಸತಿ ಯೂಸ್ ಮಾಡಿ ಯಾವುದೇ ರೀತಿಯ ಯೂಸ್ ಆಗಿಲ್ಲ, ಏನು ಚೇಂಜಸ್ ಕಾಣಿಸಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಕನ್ಸಿಸ್ಟೆಂಟ್ ಆಗಿ ನೀವು 2 ತಿಂಗಳಿಗೆ ಈ ಪ್ಯಾಕನ್ನು ನೀವು 15 ದಿನಕ್ಕೆ ಒಂದ್ಸತಿ ಅಥವಾ ತಿಂಗಳಿಗೆ ಒಂದ್ಸತಿ ನೀವು ಯೂಸ್ ಮಾಡಿ ಒಂದು 2ರಿಂದ 3 ಯೂಸ್ ಮಾಡಾದ್ಮೇಲೆ ನೀವು ಡಿಫ್ರೆನ್ಸನ್ನು ನೀವೇ ನೋಡ್ತೀರಾ. ಆ್ಯಂಡ್ ಯಾರಿಗೆಲ್ಲ ಈ ಕೂದಲ ಆರೋಗ್ಯದ ಪ್ರಾಬ್ಲಮ್ಸ್ ಇದೆಯಲ್ಲ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ. ನೀವು ಸಹ ಟ್ರೈ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾದ ಒಂದು ಹೇರ್ ಮಾಸ್ಕ್ ಆಗಿರ್ಬೋದು ಅಥವಾ ಹೇರ್ ಪ್ಯಾಕ್ ಆಗಿರ್ಬೋದು ತಯಾರಿಸ್ಕೊಳ್ಬಹುದು ಅಂತ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ 100% ರಿಸಲ್ಟ್ ಸಿಗುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಈಗ ಕಾರ್ಯಕ್ರಮವನ್ನ ಮುಗಿಸುವಂತ ಸಮಯ ಆಯಿತು. ಕಾರ್ಯಕ್ರಮನ ಮುಗಿಸುವಂತ ಸಮಯ ಅಂತಂದ್ರೆ ಒಂದು ಕ್ವಿಕ್ ಟಿಪ್ನ ಅಥವಾ ಕಿಚನ್ ಟಿಪ್ನ ಸಮಯ. ಇವತ್ತಿನ ಕಿಚನ್ ಟಿಪ್ ಏನಪ್ಪಾ ಅಂತಂದ್ರೆ, ನಾವು ನಾರ್ಮಲ್ ಆಗಿ ಅಡುಗೆ ಮಾಡ್ಬೇಕಾದ್ರೆ ಉಪ್ಪು ಜಾಸ್ತಿ ಆಗೋದು ಅಥವಾ ಕಡಿಮೆ ಆಗೋದು ಸಹಜ. ಕಡಿಮೆ ಆದ್ರೆ ಆ್ಯಡ್ ಮಾಡ್ಕೊಳ್ಬಹುದು, ಬಟ್ ಜಾಸ್ತಿ ಆದ್ರೆ ಅಡುಗೆ ವೇಸ್ಟ್ ಆಗುತ್ತೆ ಅಂತ ಅನ್ಕೊಳ್ತೀರಾ? ಖಂಡಿತವಾಗ್ಲೂ ಇಲ್ಲ. ಸೊ ಜಾಸ್ತಿ ಆಗಿರೋ ಉಪ್ಪನ್ನ ತೆಗಿಬೇಕು ಅಂತಂದ್ರೆ ನೀವು ಯಾವುದೇ ರೀತಿಯ ಸಾಂಬಾರ್ ಅಥವಾ ಏನೇ ಅಡುಗೆ ಮಾಡ್ತಿದ್ರು ಆ ಅಡುಗೆಗೆ ಒಂದು ಆಲೂಗಡ್ಡೆಯನ್ನ ಕಟ್ ಮಾಡಿ ಹಾಕಿ ಒಂದು 15 ನಿಮಿಷ ಕುದಿಸಿ ತೆಗಿಯೋದ್ರಿಂದ ಅದು ಕಂಪ್ಲೀಟ್ ಆಗಿ ಉಪ್ಪಿನ ಅಂಶವೆಲ್ಲ ಎಳ್ಕೊಂಡಿರುತ್ತೆ. ಸೊ ಅದನ್ನ ಮತ್ತೆ ನೀವು ಆಲೂಗಡ್ಡೆನ ತೆಗೆದು ಬೇರೆ ರೀತಿ ಯೂಸ್ ಮಾಡ್ಕೊಳ್ಬಹುದು. ಸೊ ಆಗ ನಿಮ್ಮ ಅಡುಗೆಯಲ್ಲಿ ಉಪ್ಪು ಕಡಿಮೆ ಆಗಿರುತ್ತೆ. ನೆಸೆಸಿಟಿ ಇದ್ದಾಗ ಈ ಟಿಪ್ಪನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Ayush TV.